ಕೈಯಲ್ಲಿ ಏನೋ ಇದೆ ಲಾಟ್ರಿ ಟಿಕೆಟ್.
ಲಾಟ್ರಿ ಟಿಕೆಟ್ ಹೊಡೆದ್ರೆ ಒಂದು ಕೋಟಿ ಸಂಜೆ ಹೊತ್ತು ಕೊಡಿತದೆ, ಮಿಸ್ಸೇ ಇಲ್ಲ.
ಐಸ್ ಹೋಗೋಷ್ಟಕ್ಕೆ ಏನಾದ್ರು ಒಂದು ಕೋಟಿ ಹೊಡೆದ್ರೆ ಫುಲ್ ಜಾಲಿ ಮಾಡ್ಕೊಂಡು ಹೋಗ್ತಾರೆ.
ಫುಲ್ಲು ಹೋಯ್ತಾ ಒಂದು ಫಾರ್ಚುನರ್ ತಗೋಬಿಡೋದು ಮನೆಗೆ.
ಒಳ್ಳೇದಾಗ್ಲಿ ಅವ್ರಿಗೆ ಸಿಗ್ಲಿ. ಹಲೋ ಅಂಕಲ್ ಇಲ್ಲೇ ಬಂದ್ರು ನೋಡಿ ಕೇಳು.
ಲಕ್ಕಿಲ್ಲ ಕಣ. ಅಂಕಲ್ ಇಲ್ಲೇ ಇದ್ದಾರೆ.
ಹಾಂ ಚೇಟ
ಚೇಟ ಹಿಂಗ ಟೂರಿಸ್ಟ್ ಪ್ಲೇಸ್ ಯಾವ್ದಿದೆ? Place tourist place nearest nearest view point ಇಲ್ಲ ರೀಲ್.
ಬಾಬಾ ಬಾ ಬೆಟ್ಟನೇ, ಇದೇನು ಬೆಟ್ಟನಾ ಕನ್ನಂಬಾಡಿ ಕಟ್ಟೆನಾ?
ಚೆನ್ನಾಗಿ ಹೇಳಿದೆ, ಚೆನ್ನಾಗಿ ಹೇಳಿದೆ.
ಗಾಯ್ಸ್ ಲೋ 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 ಏನೋ ಮಾಡ್ದಂಗೆ ಕಣೋ.
ಗುಲಾಬ್ ಜಾಮೂನ್ ಅಲ್ಲ, ಗಲ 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 ಅಂತ ಅಲ್ಲಾಡಿ.
ನಿನ್ನೆ ಈಗಿಲ್ಲ, ನಾಳೆಯು ತಿಳಿದಿಲ್ಲ, ನೀನು ನೀನಾಗಿ ಬಾಳಲೇಬೇಕಿಂದು.
ನಮಸ್ಕಾರ, ಪೃಥ್ವಿ ವ್ಲಾಗ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ.
ಬನ್ನಿ ಬನ್ನಿ, ಏನ್ ಇನ್ನು ಸಂಕೋಚನ, ಬೇಗ ಬನ್ನಿ ಯಜಮಾನ್ರೆ ಬನ್ನಿ.
ಈಗ ನಾವು ವಯನಾಡಿಗೆ ಬಂದಿದ್ದೀವಿ. ಸೊ ವಯನಾಡಲ್ಲಿ ಒಂದು ರೂಮ್ ಮಾಡಿದ್ವಿ ನಿನ್ನೆ ಸಂಜೆ ಬಂದು. ಇವಾಗ ವಯನಾಡನ್ನ ಫುಲ್ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ತೀರ್ಥ ಸೊ ಹೊರಟಿದ್ದೀವಿ. ನಮ್ಮ ರೂಮ್ ನೋಡಿ ನೋಡಿ ಫಸ್ಟ್ ತೀರ್ಥ ಆಯ್ತಿದ ಫುಲ್ ಟಯರ್ಡ್ ಆಗ್ಬಿಟ್ಟಿತ್ತು. ಫುಲ್ ಮೊನ್ನೆ ಎಲ್ಲ ಟ್ರಾವೆಲ್ ಮಾಡ್ಕೊಂಡ್ ಬಂದಿದ್ವಿ. ಇವತ್ತು ಫುಲ್ ಡೇ ನೈಟ್ ನಿನ್ನೆ ಮಲಗಿದ್ದಾರೆ, ಊಟ ಗೀಟ ಮಾಡಿಲ್ಲ, ಹಾಗೆ ಮಲಗ್ಬಿಟ್ಟಿದ್ದೀವಿ. ಸೊ ಬೆಳಗ್ಗೆನೇ ಎದ್ದಿರೋದು, ಫುಲ್ ಎಲ್ಲ ಎತ್ತಾಕ್ಬಿಟ್ಟಿದ್ದೀವಿ. ಯಾಕೆಂದರೆ ಎಲ್ಲ ಹಸಿ ಆಗ್ಬಿಟ್ಟಿತ್ತು. ಸೊ ಇರಲಿ, ಆಮೇಲೆ ಬಂದು ವಯನಾಡನ್ನ ಫುಲ್ ಎಕ್ಸ್ಪ್ಲೋರ್ ಮಾಡಿ ಬಂದು ಅಷ್ಟ್ರ ಮೇಲೆ ಚೆಕ್ಔಟ್ ಆಗ್ಬೇಕು. ಸಂಜೆ ಒಂದು ಏಳು ಗಂಟೆವರೆಗೂ ಟೈಮ್ ಇದೆ. ಸೊ ಆಮೇಲೆ ಚೆಕ್ಔಟ್ ಆಗ್ತೀವಿ. ಇವಾಗ ವಯನಾಡ್ಗೆ ಹೋಗೋಣ. ಸೊ ವಯನಾಡನ್ನ ಏನೇನು ಪ್ಲೇಸಸ್ಗಳಿದೆ ಆದಷ್ಟು ಎಕ್ಸ್ಪ್ಲೋರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಇನ್ನು ಹೊರಡೋಣ ಬನ್ನಿ. ಪ್ಲೇಸ್ ಬಿಸಿಲು ಬಿಟ್ಟಿದೆ ಈಗ ಸದ್ಯಕ್ಕೆ. ವಯನಾಡಲ್ಲಿ ಮಳೆ ಸ್ವಲ್ಪ ಕಡಿಮೆ ಆಗಿದೆ. ನಿನ್ನೆ ಸ್ವಲ್ಪ ನೈಟ್ ಬರುವಾಗ ಬಂತಲ್ಲ ಮಧ್ಯಾಹ್ನ, ಅದು ಬಿಟ್ಟರೆ ಇವಾಗ ಸ್ವಲ್ಪ ಬಿಸಿಲು ಮುಖ ಆಗಿದೆ.
ನೋಡಿ,
ಏನಾಗಿದೆ ತೀರ್ಥ ಗಾಡಿ ಏನಾಯಿತು?
ಸ್ಟಾರ್ಟ್ ಮಾಡಿದ ತಕ್ಷಣ ಕ್ಲಚ್ ಹಿಡ್ಕೊಂಡ್ರೆ ಮೂವ್ ಆಗುತ್ತೆ ನೋಡಿ.
ಟೈಟಾಗಿ ಇಟ್ಕೋಬೇಕು. ಸೊ ನಾವು ನಿಯರ್ಲಿ ಬಂದ್ವಿ ಅನ್ಸುತ್ತೆ ಮುನೇಶ್ವರ ಕುನ್ನುಗೆ. ಬಾಬಾ ಬಾ ಬೆಟ್ಟನೇ, ಇದೇನು ಬೆಟ್ಟನಾ ಕನ್ನಂಬಾಡಿ ಕಟ್ಟೆನಾ? ಗಾಯ್ಸ್ ಲೋ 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 ಏನೋ ಮಾಡ್ದಂಗೆ ಕಣೋ. ಹೋಗ್ತಾ ಇಲ್ಲ ಗಾಯ್ಸ್.
ಒಂದೇ ಗೆರೆ ಹಾಕೊಳ್ಳೋ, ಒಂದೇ ಗೆರೆಗೆ ಹತ್ತಾ ಇಲ್ವಾ?
ಒಂದೇ ಗೇರಲ್ಲಿ ಇರೋದು. ಏನ್ ಸಮಸ್ಯೆ ಆಗಿದೆ?
ಸ್ನೇಹಿತರೆ, ನಾವೀಗ ಮುನೇಶ್ವರ ಕುನ್ನುಗೆ ಬಂದಿದ್ದೀವಿ. ಸೊ ಮುನೇಶ್ವರ ಕುನ್ನು ಏನೋ ವೈನಾಡಿಂದ ಸುಮಾರು ಒಂದು ಏಳು ಕಿಲೋಮೀಟರ್ ದೂರ ಅಷ್ಟು ಬಂದರೆ ಗಾಡೀಲಿ ತೊಗೊಂಬಂದರೆ ಅಥವಾ ಬೆಟ್ಟದ ಮೇಲೆ ಗಾಡಿ ಇಲ್ಲಿವರೆಗೂ ಹೈಟ್ವರೆಗೂ ಗಾಡಿ ಬರುತ್ತೆ, ಬೈಕ್ ಬರುತ್ತೆ, ಕಾರು ಬರುತ್ತೆ. ಸೊ ಕಾರ್ ತರೋ ತುಂಬ ಕೇರ್ಫುಲ್ಲಾಗಿ ತರಬೇಕು, ತುಂಬಾ ಹೈಟ್ ಇದೆ ಇದು. ಒಂದೇ ಹೋಗೋಣ, ಅಲ್ಲಿ ಟಿಕೆಟ್ ತೊಗೊಂಡು ಹೋಗ್ಬೇಕು. ಅಲ್ಲಿಗೆ ಒಳಗಡೆ ಮುನೇಶ್ವರ ಕುನ್ನು ನಾನು ಹಿಲ್ ಮೇಲೆ ಹೋಗ್ಬೇಕು, ವ್ಯೂ ಪಾಯಿಂಟ್ಗೆ ಹೋಗಬೇಕು ಅಂದರೆ ಟಿಕೆಟ್ ತೊಗೊಂಡು ಹೋಗ್ಬೇಕು. ಅಲ್ಲಿ ಟಿಕೆಟ್ ತೊಗೊಂಡು ಏನಿದೆ ನೋಡೋಣ.
ಕ್ಯಾಮ್ರಾ ದುಡ್ಡು
ಸ್ನೇಹಿತರೆ, ಇಲ್ಲಿ ಒಳಗಡೆ ಬಂದೆ. ಸೊ ಇದಕ್ಕೆ ನೂರ
ಒಬ್ರಿಗೆ ಅರವತ್ತು ರೂಪಾಯಿ.
ಒಬ್ರಿಗೆ ಅರವತ್ತು ರೂಪಾಯಿ, ಇಬ್ಬರಿಗೂ ಸೇರಿ ನೂರ ಇಪ್ಪತ್ತು ರೂಪಾಯಿ ಟಿಕೆಟ್ ಮಾಡಿದ್ದಾರೆ. ಮುನೇಶ್ವರ ಕುನ್ನು ಏನು ಗೊತ್ತಾ ಗೈಸ್, ಸೀರಿಯಸ್ಲಿ ಯಾವಾಗಲೇ ಅಲ್ಲಿ ಇಬ್ಬರು ಅಂದರೆ ಲವರ್ಸ್ ಇದ್ದರು, ಅವರು ಫೋಟೋ ಶೂಟ್ ಮಾಡ್ಕೊತಾಯಿದ್ರು. ತೀರ್ಥನ್ಗೆ ಪಾಪ ಒಂದು ಹುಡುಗಿಲ್ಲ ಅಂತ ಹೊಟ್ಟೆ ಉರಿ, ಅವ್ರನ್ನ ನೋಡಿ ಜಲಸ್ ಆಗ್ತದೆ ಅವರಿಗೆ.
ಮಾಡಿರಂಬಾರ
ಹಂಗಾಗಿ ಅವ್ರನ್ನ ನೋಡಿದಾಗಲೆಲ್ಲ ಒಂದು ಸ್ವಲ್ಪ ಪುಳಕಿತನ ಆಗ್ತಾನೆ ನಮ್ಮ ಹುಡುಗ.
ಇಲ್ಲಿ ಈಗ ಫೋಟೋ ತೆಗಿ,
ಹೇಳೋ ತೀರ್ಥ ನೋಡಿ ಗೈಸ್, ಇಲ್ಲಿ ಫೋಟೋ ಶೂಟ್ ನಡೀತಾ ಇದೆ, ನಿಮಗೆ ತೋರಿಸ್ತೀನಿ. ಹಂಗೆ ಇಲ್ಲಿ ವಾರ್ನಿಂಗ್ ಹಾಕವ್ರೆ, ಆದರೂ ಇಲ್ಲೇ ಸಹಾಯಕ್ಕೆ ಬರ್ತಾವನೆ
ಇದ್ರ ತೆಗಿ, ಸ್ಕ್ರೀನ್ ತೆಗಿ.
ತೀರ್ಥ. ಫೋಟೋ ಶೂಟ್ಗೋಸ್ಕರ ಎಷ್ಟು ಆ ತರಿತಾ ಇದ್ದಾರೆ ಅಂದರೆ ಅವ್ನು ಹೋಗಿ ಒಂದು ಹುಡುಗಿಗೆ ತೋರಿಸ್ಬೇಕು ಫಸ್ಟಿಗೆ.
ಸೊ ಯಾವ ಹುಡುಗಿಲ್ಲ ತೆಗಿ ಹಂಗೆ.
ಗಾಯ್ಸ್ ನೋಡಿ ಗಾಯ್ಸ್, ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂದ್ರೆ ಹುಡುಗಿ ಇಲ್ಲ ಅನ್ಕೋತೀರಾ? ಹಿಂಗೆ ಈ ಡಬ್ಬ ನನ್ನ ಮಗಂಗೆ
ಯಾರು ಇದು ಫಸ್ಟ್ ಯಾರು ಇದ್ರೆ ಹೇಳಿ ಫ್ರೆಂಡ್ಸ್, ನನಗೆ ಒಂದು ಫಸ್ಟ್ ಯಾರು ಇದ್ರೆ
ಫೋಟೋ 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 ಅಂತ ಸಾಯ್ತಾವನೆ. ಗಾಯ್ಸ್ ಎಲ್ಲ ಬರುತ್ತೆ.
ಇದೆಲ್ಲ ಬರ್ಬೇಕು ವಾತಾವರಣ, ಇದೆಲ್ಲ ಬ್ಯಾಕ್ ಗ್ರೌಂಡ್.
ಸೊ ಈಗ ವ್ಯೂ ಪಾಯಿಂಟ್ ಒಂದು ಮುಗಿಸಿದ್ದೀವಿ. ಸೊ ಎರಡನೇ ವ್ಯೂ ಪಾಯಿಂಟ್ ಹೋಗೋಣ. ಸೊ ಎರಡನೇ ವ್ಯೂ ಪಾಯಿಂಟ್ ಅಲ್ಲಿಂದ ಕಾಣಿಸ್ತಾ ಇದೆಯಲ್ಲ, ಜನಗಳು ಹೋಗ್ತಾ ಇದ್ದಾರಲ್ಲ, ಸೊ ಅಲ್ಲಿಗೆ ನಾವು ಈಗ ಅಲ್ಲಿಗೆ ಹೋಗೋಣ. ಮಳೆ ಇಲ್ಲ ಗಾಯ್ಸ್ ನಿಜವಾಗ್ಲು. ಅವಾಗ ಮೊನ್ನೆ ಬರೋವಾಗ ನ್ಯೂಸಲ್ಲಿ ನಾವೇ ಹಾಕ್ತಿದ್ವಿ, ವರ್ಣನ ರೌದ್ರಾವತಾರ ಹಂಗೆ ಹಿಂಗೆ ಮತ್ತೆ ಎಲ್ಲಿ ಲ್ಯಾಂಡ್ ಸ್ಲೈಡ್ ಆಗುತ್ತೆ ಅಂತೆಲ್ಲ ಭಯ ಆಗ್ತಿತ್ತು. ಹಂಗೆಲ್ಲ ಏನೂ ಇಲ್ಲ ಗಾಯ್ಸ್, ವಯನಾಡಲ್ಲಿ ಮಳೆ ಇಲ್ಲ ಇವಾಗ.
ಗಾಯ್ಸ್ ಹೇಳ್ತೀನಿ ಕೇಳ್ರಿ, ಇದೇ ತರ ಅನ್ಕೊಂಡ್ ಬಂದ್ವಿ. ಆ ಕೊಟ್ಟ ಇವ್ರು ಬಿಡತ್ತೆ ನೋಡ್ರಿ, ಹೊಡಿತು ಹೊಡಿತು.
ಆದರೂ ಒಂದು ಒಂದು ಗಂಟೆ
ಅಯ್ಯೋ, ಅದು ಘಾಟ್ ಸೆಕ್ಷನ್ ಅಲ್ಲಿ ಗಾಯ್ಸ್
ಒಂದು ಗಂಟೆ ಕೊಟ್ಟಯೂರಲ್ಲಿ ರೂಮ್ ಸ್ಟೇ ಮಾಡಿದ್ವಲ್ಲ, ಇನ್ನೇನು ಅಲ್ಲಿ ಚೆಕ್ಔಟ್ ಮಾಡಬೇಕಿತ್ತು. ಆ ಟೈಮಲ್ಲಿ ಒಂದು ಗಂಟೆ ಮಳೆ ಹೊಡಿತು, ಹಾಗೆ ಕಲ್ಲು ಕಲ್ಲು ಸುರಿದಂಗೆ ಆಗ್ತಿತ್ತು. ದೇವಸ್ಥಾನ ಕಾಣಿಸ್ತಾ ಇದೆ, ಅಲ್ಲಿ ಹೋಗಿ ದೇವರ ದರ್ಶನ ಪಡೆದು. ಪ್ಯಾರ್ಲಕಾಯಿ ಇದಾವ? ಪ್ಯಾರ್ಲಕಾಯಿ ಇದೆ ಅಂತ ನೋಡಿದೆ, ಅಲ್ಲಿ ಒಂದು ಪ್ಯಾರ್ಲಕಾಯಿನೂ ಇಲ್ಲ.
ನೈಟು
ದೇವರಿದೆ ಏನಿರ್ಬೋದು ಈ ಒಂದು ಇದರಲ್ಲಿ, ಯಾರು ಇರ್ಬೋದು ಅಂತ ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಸುಸ್ತಾಗೋಯ್ತು ನಾನು ಅಂತ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ಅಲ್ಲಿ ನೋಡಿದ್ರಲ್ಲ ಅದಲ್ಲ, ಈಗ ತೋರಿಸ್ತೀನಿ ನೋಡಿ. ಒಂದು ಎಲ್ಲಿಗೆ ಹೋಗ್ಬೇಕು ನಾವು ಅಂದರೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ವ್ಯೂ ಪಾಯಿಂಟ್ಗೆ ಹೋಗಬೇಕು. ನಡ್ಕೊಂಡು ಹೋಗೋಷ್ಟೇ ನಮ್ಮ ಕತೆ ಅಲ್ಲಿಗೆ ಮುಗೀತೆ. ಆದರೂ ಇಲ್ಲೊಂದು ವ್ಯೂ ಪಾಯಿಂಟ್ ತೋರಿಸಿದೆ, ಸಖತ್ತಾಗಿದೆ
ಓ ಈಗ ನಾವು ತಿರ್ಗಾ ವಾಪಸ್ ಹೋಗಿ ಹಂಗೆ ಹೋಗ್ಬೇಕು ನಡಿ.
ನೋಡಿ ಗೈಸ್. ಎಷ್ಟು
ಹಿಂಗೆ ಅಡ್ಡ ಹೋಗಕ್ಕಾಗಲ್ವಾ?
ಇಲ್ಲಿ ಇಲ್ವಾ?
ನೋಡ ನಡಿ.
ಏ ಜಾಗ ಇದೆಯಲ್ಲ ನನ್ನ ಮಗನ, ಅಲ್ಲಿ ಏನಾರು ಹೋಗಕ್ಕೆ ಬರಬಾರ್ದು, ನಿಂಗೆ ನಾಯಿ ಹೊಡೆದಂಗೆ ಹೊಡೆದು ಬಿಡ್ತೀನಿ
ಎಲ್ಲಿ ಹಾಕಿ
ಗೈಸ್. ಸೊ ವ್ಯೂ ಪಾಯಿಂಟ್ ಹೇಗಿದೆ ನೋಡಿ, ಸಖತ್ತಾಗಿದೆ.
ಒಂದೇನಾದ್ರೆ ಗಾಯ್ಸ್ ಶೂ ಹಾಕೊಂಬಂದು ಭಾಳ ಅನುಕೂಲ ಆಯ್ತು.
ಹೌದು, ಶೂ ಇಲ್ಲ ಅಂದಿದ್ರೆ ಬದುಕು ಕಷ್ಟ ಆಗ್ತಿತ್ತು.
ಹೊರಡೆ.
ನೋಡಿ ನೋಡಿ, I hope ಈ ಮುನೇಶ್ವರ ಕುನ್ನು ಹಿಲ್ನ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಕೇರಳದ ಇನ್ನೂ ಎಪಿಸೋಡ್ಗಳು ಬರ್ತಾ ಇರುತ್ತೆ. ಸೊ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಹಳೆ ವಿಡಿಯೋ ಹೋಗಿ ನೋಡಿಲ್ಲ, ಕೇರಳದಲ್ಲಿ ಕೇರಳದ ಇನ್ನೂ ಹಳೆ ಎಪಿಸೋಡ್ಗಳು ನೋಡಿಲ್ಲ, ಹೋಗಿ ನೋಡಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಕೇರಳದ ಮತ್ತೊಂದು ವಿಡಿಯೋದಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.